ನಮ್ಮ ಅಶೋಕ್ ಅವರು ಎಲ್ಲ ಇದ್ರು. ನಾವು ಕೆಲವರು ಸಿ ಎಸ್ ಆರ್ ಅಲ್ಲಿ ಕೆಲವರು ಅವ್ರವ್ರ ಹೆಸರು ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ. ಈಗ ಇನ್ಫೋಸಿಸ್ ಅವ್ರು ಇನ್ನೂರು ಕೋಟಿ ಕೊಟ್ಟರು, ಡೆಲ್ಟಾ ಅವ್ರು ಕೊಟ್ಟರು. ಸೊ ಅವ್ರವ್ರ ಹೆಸರಲ್ಲಿ ನಾವು ಸ್ಟೇಷನ್ಗಳು ಇಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ. ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ, ಇದು ಈ ಸರ್ಕಾರ ಅಲ್ಲ. ಪಾಪ ಅವರು ಏನ್ ಕೇಳ್ತಾ ಇದ್ದಾರೆ, ಪಾಪ ಅವ್ರ ಜಮೀನ್ ಇದೆ ಅಲ್ಲ, ಒಂದು ಎಪ್ಪತ್ತೆಂಬತ್ತು ಎಕರೆ ಇರ್ಬೇಕಲ್ಲ. ಮುಂದತ್ತ ಒಂದ್ಸತಿ ಹೇಳಿದೆ ನಂಗೆ ನೀನು ಒಂದು ಎಪ್ಪತ್ತೆಂಬತ್ತು ಎಕರೆ ಅಲ್ಲೊಂದು
ಇರುವಂತದ್ದು ಇಪ್ಪತ್ತೈದು ವರ್ಷದಿಂದ ನಾನು
ಉತ್ತರ ಕೊಡ್ಲಿ ಅವರೇ,
ಸ್ಟೇಷನ್ ಪಾಪ ಬೇಕು ಅವ್ರಿಗೆ.
ತಗೊಂಡಿರೋದು. ಬೆಂಗಳೂರು ಸಿಟಿ ಮಧ್ಯದಲ್ಲೆಲ್ಲ ಇದ್ದಿದ್ರೆ ನಾನು
ಇಲ್ಲ ಇಲ್ಲ ಇರ್ಲಿ, ನಿನ್ ಜಮೀನ್ ನನ್ಗೂ
ಉತ್ತರ ಮುಗಿಲಿ.
ಬಿಟ್ಬಿಡ್ತಾ ಇದ್ದೆ.
ಆಸೆ ಅಲ್ವಾ, ನನ್ ಜಮೀನ್ ಪಕ್ಕ ಸ್ಟೇಷನ್ ಇರ್ಬೇಕು ಅಂತ.
ಅಲ್ಲಲ್ಲ, ಈಗ ನಿಮ್ಮ ಜಮೀನ್ ಪಕ್ಕದಲ್ಲಿ ನೀವು ಮಾಡ್ಕೊಂಡಿಲ್ವಾ?
ಅದೇ ಕಷ್ಟ, ಹಂಗೆ ಹಂಗೆ ಹಂಗೆ
ಆಯ್ತು, ನಿಮ್ಮ ನಮ್ತ ಮಾಡೋದಿಲ್ಲಿ ನಮ್ಗೆ ಜಮೀನಿಲ್ಲ ಈಗ ಅದು.
ನಾನ್ ನಾನು ಹೋಗಿಲ್ಲ. ಆಮೇಲೆ ಸಭಾಧ್ಯಕ್ಷರೇ, ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ದಿದ್ರೆ ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ರೆ ಅಲ್ಲಿನ ಸ್ಥಳೀಯ
ಹಂಗೆ ನಿನ್ ಜಮೀನ್ ಪಕ್ಕ ಈಗ ಆ ಸ್ಟೇಷನ್ ಬೇಕು.
ಆಯ್ತು, ಈಗ ನೀವು ಉತ್ತರ ಕೊಡ್ಲಿ ಅವರು.
ಶಾಸಕರು, ಅಲ್ಲ ಅಲ್ಲಿನ ಸ್ಥಳೀಯ ಶಾಸಕರು ಕೃಷ್ಣ ಬೈರೇಗೌಡರು ಅವ್ರ ಪತ್ರ ಬರೆದಿದ್ದಾರೆ,
ಅದ್ ಅದ್
ಸರಿಗೆ ನಲ್ಲಿ ಬೇಕಾ ಬೇಡವಾ?
ಇಲ್ಲಿ ಸ್ಟೇಷನ್ ಅವಶ್ಯಕತೆ ಇದೆ.
ಅವ್ರು ಹೇಳಿದಾರೆ ಬಿಡಪ್ಪ, ನನ್ಗೇನ್ ಹೇಳ್ಬೇಕು ಹೇಳಿದಾರೆ.
ಕೃಷ್ಣ ಬೈರೇಗೌಡರು ಲೆಟರ್ ಬರೆದಿದ್ದಾರೆ.
ಆಯ್ತು, ಈಗ ನಿಮ್ಮ ಪ್ರಶ್ನೆ ಮತ್ತೆ
ಈಗ ನನ್ನ ಜಮೀನ್ ಬಿಟ್ಬಿಡಿ ಸಭಾಧ್ಯಕ್ಷರೇ,
ಈಗ
ಏನಾಗ್ಬೇಕು ಹೇಳಿ.
ಕೃಷ್ಣ ಬೈರೇಗೌಡರು ಇದು ಬೇಡ ಅಂತ ಹೇಳಿ ನಾನು ಇವಾಗಲೇ ಕುಂತ್ಕೊಂಡ್ಬಿಡ್ತೀನಿ.
ಅಧ್ಯಕ್ಷರೇ, ನಾನು ನನ್ನ ಕ್ಷೇತ್ರದಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ಬೇಕು ಅಂತ ಕೇಳಿದ್ದೇನೆ.
ಆಯ್ತು,
ಡಿ ಸಿ ಎಂ ಅವ್ರಿಗೆ ಪರ್ಸನಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ. ಸೊ ನಂದು ಒತ್ತಾಯ ಇದೆ.
ಓಕೆ,
ಆದ್ರೆ ಡಿ ಸಿ ಎಂ ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದೀರಿ ಅಂತ ಅವ್ರಿಗೆ ಕೇಳ್ತಾ ಇದ್ದೇನೆ.
ನಾನು ಬೆಂಗಳೂರು ನಗರದ ಒಬ್ಬ ಶಾಸಕ,
ಅದು ಅಲ್ಲಿ ಅವ್ರು
ಇಲ್ಲ ಇಲ್ಲ, ಯಾಕೆ
ಬೆಂಗಳೂರಿನ ನಿವಾಸಿ.
ಏನ್ ಹೇಳಿದ್ರು ಅವ್ರಿಗೂ ಈಗ
ಈಗ
ಅಲ್ಲ, ಡ್ರಾಪ್ ಆಗಿದ್ದ
ಬೆಂಗಳೂರಿನಲ್ಲಿ ಐದು ತಲೆಮಾರಾಗೈತೆ ನಂದು.
ಮುನಿರತ್ನ ಅವರೇ, ಈಗ
ನಿಜವಾದ ಕಾರಣ ಏನು?
ಆಯ್ತಪ್ಪ, ನೀವು ಹುಬ್ಳಿಯವ್ರಂತ ಮತ್ತೆ
ನನಗೆ
ಬೆಂಗಳೂರಿನಲ್ಲಿ ನಂದು ಐದು ತಲೆಮಾರಾಗೈತೆ.
ಮುಗಿಸ್ಲಿ ಈಗ ಅಲ್ಲಿ.
ಅಧ್ಯಕ್ಷರೇ
ಡ್ರಾಪ್ ಆಗಿದ್ದ ನಿಜವಾದ ಕಾರಣ ಏನು?
ಬೆಲ್ಲದವ್ರೆ, ಅವ್ರು ಮುಗಿ ಮಾತಾಡಿ ಮುಗಿಸ್ತಾರೆ,
ಅಧ್ಯಕ್ಷರೇ
ಆ
ಚರ್ಚೆ
ಯಾಕಂದ್ರೆ ನಾವು
ಅಧ್ಯಕ್ಷರೇ
ಮಾತಾಡ್ಲಿಕ್ಕಿದೆ ಈಗ ಅಲ್ಲಿ.
ಬೆಂಗಳೂರವರಲ್ಲ, ನಮಗ್ ವಿಷಯ ಗೊತ್ತಿಲ್ಲ.
ಈ ಆರ್ ಸಿ ಬಿ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ.
ಅವ್ರೊಂದ್ ಹೇಳ್ತಾರೆ, ಇವ್ರೊಂದ್ ಹೇಳ್ತಾರೆ, ನಮಗೂ ಎಲ್ಲ
ನಾನು
ಆಯ್ತು ಬೆಲ್ಲ
ರಾಜ್ಯದ ಜನತೆಗೆ ಗೊತ್ತಾಗಲಿ ಯಾಕ
ಅರವಿಂದ್ ಅರವಿಂದ್
ಬೆಂಗಳೂರಿನಲ್ಲಿ ನಂದು ಐದನೇ ತಲೆಮಾರು.
ಯಾಕ ಮೆಟ್ರೋ ಸ್ಟೇಷನ್ ಡ್ರಾಪ್ ಮಾಡ್ತಾ ಇದ್ದೀರಾ?
ಅರವಿಂದ್
ನೋಡಿ,
ನನ್ನ ಹಕ್ಕಿದೆ,
ಅರವಿಂದ್ ಹೇಳ್ತೇನೆ ನಿಮ್ಗೂ.
ಹಾ.
ಮುನ ನೀವು ಹಿರಿಯ
ಈಗ
ನನ್ನ ಹಕ್ಕಿದೆ ಬೆಂಗಳೂರು
ನೀವು ಹಿರಿಯ
ಮುನಿರತ್ನ ಅವ್ರ ಆ
ನಗರಕ್ಕೆ
ಸದಸ್ಯರು
ರೀತಿ ನನಗೆ ಹೇಳಿದ್ರೆ ನಾ
ಕೇಳುವಂತದ್ದು.
ಹೌದು,
ಕೇಳ್ಕೊಂಡ್ ಕೂತ್ಕೋತೀನಿ.
ಅಲ್ಲ ಅಲ್ಲ ಒಂದೇ ಒಂದೇ ಅಧ್ಯಕ್ಷ,
ಪ್ರಶ್ನೆಗೆ ಉತ್ತರ ಕೊಡ ಸೀಮಿತಗೊಳಿಸಿ.
ಡಿ ಸಿ ಎಂ ಅವ್ರ ಹತ್ರ ಯಾರ್ಯಾರ್ದು ಏನೇನು ಎಲ್ಲಾರ್ದು ಜಾತಕ ಇದೆ.
ಈಗ ನೀವು ಕೇಳ್ತಾ ಇದ್ದೀರಾ, ಅವರು ಕೇಳ್ತಾ ಇದ್ದೀರಾ, ಮಾಡಕ್ಕೇನ್ ಪ್ರಾಬ್ಲಮ್ ಹೇಳ್ಬಿಡಿ.
ಸೊ ಹಂಗಾಗಿ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳ್ತಾರ, ನನಗೆ
ಈಗ
ಈಗ ಅವರು ಕೇಳ್ತಾ ಇದಾರೆ,
ಹೇಳಿದ್ರೆ ನಾ ಕೇಳ್ಕೊಂಡ್
ಆಮೇಲೆ
ಅವರು ಮಾಡಕ್
ಕೂತ್ಕೋತೀನಿ.
ಸಭಾಧ್ಯಕ್ಷರೇ,
ಅದ್ರ ಪಕ್ಕದಲ್ಲಿ ಯಾರ್ದು ಎಷ್ಟ್ ಎಕರೆ
ಪ್ರಾಬ್ಲಮ್ ಏನು?
ಸಭಾಧ್ಯಕ್ಷರೇ
ಪ್ರಾಬ್ಲಮ್ ಏನ್ ಹೇಳಿ?
ಇದೆ, ಎಷ್ಟು ಏನು ಎಲ್ಲ ಅವ್ರಿಗೆ ಇಡೀ ಬೆಂಗಳೂರದು ಚಿತ್ರಣ ಅವ್ರ ತಲೆಯಲ್ಲಿ ಇರ್ತದೆ.
ಯಾವ ಪ್ರಾಬ್ಲಮ್ ಏನಿಲ್ಲ. ಒಂದ್ ನಿಮಿಷ ಒಂದೊಂದು ಆಯ್ತೇನೆ ನಿಂದು?
ಏನಿಲ್ಲ, ನಿಮ್ ನಾನೇ
ನನಗೆ ಹೇಳೋ
ಆಯ್ತಾ?
ಸಲಹೆ
ಉತ್ತರ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳ್ತಾರ
ಕೂತ್ಕೊ, ಆಯ್ತು
ಅಲ್ಲಲ್ಲ,
ಹೇಳಿ?
ಆಯ್ತು,
ಈ ಪ್ರಾಜೆಕ್ಟ್ ಆಗೋದಕ್ಕೆ ನಾನೇ ಸಲಹೆ ಕೊಟ್ಬಿಡ್ತೀನಿ.
ಆಯ್ತು, ಕೂತ್ಕೊಳ್ಳಪ್ಪ. ಆಯ್ತು
ಏ ತುಂಬಾ ದೊಡ್ಡ ಸಲಹೆ ಏನಿಲ್ಲ ನಿಮ್ಮದು.
ಅಲ್ಲ, ಸ್ಟೇಷನ್ ಆಗ್ಬೇಕು, ಅದು ಬೇರೆ.
ಇರೀ ಒಂದ್ ನಿಮಿಷ ಸರ್. ಮಾನ್ಯ ಸಭಾಧ್ಯಕ್ಷರೇ, ನಾನೇ ಉಪಮುಖ್ಯಮಂತ್ರಿಗಳು ಒಂದು ಸಲಹೆನೂ ಕೊಡ್ತೀನಿ. ನೀವು ಒಂದೇ ಒಂದು ಫೋನ್ ಕಾಲು ಆಗುತ್ತಾ ಆಗಲ್ವಾ, ದುಡ್ಡು ಕಟ್ತೀಯಾ ಕಟ್ಟಲ್ವಾ, ಇಪ್ಪತ್ನಾಲ್ಕು ಅವರ್ ಟೈಮ್ ಕೊಡಿ, ನಿಮ್ದೊಂದು ಫೋನ್ ಕಾಲಿಗೆ ದುಡ್ಡು ಕಟ್ತಾರೆ.
ಆಯ್ತು, ಓಕೆ, thank you.
okay,
ಇವತ್ತು ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು,
ಆಯ್ತು,
ಆಯ್ತು ಹೇಳಿದ್ರ ನೀವು ಮತ್ತೆ
ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು ಯಾರಾದ್ರೂ
ಈಗ
ಎಕ್ಸ್ಪ್ಲನೇಷನ್ ಆಯ್ತು,
ಒಬ್ರು ಹೇಳಿದ ಮಾತು ಕೇಳ್ತಾರೆ ಇರೋದು ನಿಮ್ಮೊಬ್ಬರ ಮಾತೆ ಕೇಳೋದು.
ಉತ್ತರ ಆಯ್ತು, ಉತ್ತರ ಕೊಡ್ಲಿ ಮತ್ತೆ ಉತ್ತರ ಆಯ್ತು.
ನೀವ್ ಒಂದು ಮಾತು ಹೇಳಿ ಸಾಕು,
ಈಗ ಎಲ್ಲರೂ ಕೇಳ್ತಾರೆ, ನೀವು ಕೇಳ್ಬೇಕಲ್ಲ ಹೇಳಿದಾಗೆ.
ಇಲ್ಲ, ಅವರು ಕೇಳ್ತಾರೆ.
ನೀವ್ ಒಂದು ಮಾತು ಹೇಳಿ.
ನೀವು ಕೂತ್ಕೊಳ್ಳಿ ಈಗ.
ಅವ್ರು
ಮುನಿರತ್ನ ಕೂತ್ಕೊಳ್ಳಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ, ಏನ್ ತೊಂದರೆ ಇಲ್ಲ.
ಮುನಿರತ್ನವ್ರೆ,
ಅವರು ಪಾಪ ಸ್ವಾರ್ಥ ತಪ್ಪೇನಿಲ್ಲ, ಮನುಷ್ಯಂಗೆ ನನಗೂ ಸ್ವಾರ್ಥ ಇದೆ, ಅವ್ರಿಗೂ ಸ್ವಾರ್ಥ ಇದೆ. ಈಗ ಹಿಂದೆ ಅಲ್ಲಿ ಎಂಬಾಸಿ ಅವ್ರದ್ದು ಒಂದು ಇನ್ನೂರೈವತ್ತು ಇನ್ನೂರು ಎಕರೆ ಅಲ್ಲೇನೋ ಜಮೀನಿದೆ. ಅವರು ನನ್ನ ಹೆಸರು ಬರಬೇಕು ಅಂತೇಳಿ ಎಂಬಾಸಿದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ನೂರ ನಲ್ವತ್ತು ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು, ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಬರೀ ಒಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಇವ್ರದ್ದು ಒಂದು ಎಪ್ಪತ್ತೆಂಬತ್ತು ಎಕರೆ ಇದೆ. ಇವರು ದುಡ್ಡು ಕೊಟ್ಬಿಡ್ಲೆ ಮುನ್ನೂರತ್ತ ಹೆಸರೇ ಇಟ್ಬಿಡ್ತೀನಿ ಸ್ಟೇಷನ್.
ಓಕೆ, ಆಯ್ತಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
I am ready.
Hampanagouda Badarli ಅವರು
ಇರೇ ಸಭಾಧ್ಯಕ್ಷರೇ
Money, that is my
ಏ ಅಲ್ಲ ಅಲ್ಲ, ಇದೆಂತ
ಒಂದ್ ನಿಮಿಷ, ಇದು
policy.
ಏನು ಉತ್ತರ ಅದು?
ಮುಂದುವರ್ಸಿ.
ಅಂದ್ರೆ ಅಲ್ಲ, ಈಗ ಐತಲ್ಲ, ಅಂದ್ರೆ ದುಡ್ಡು ಯಾರು ಜನ ಕೊಡ್ಲಿಕ್ಕೆ ಸ್ಟೇಷನ್ ಮಾಡೋದಿಲ್ಲ,
ಈಗ ಒಂದ್ ನಿಮಿಷ,
ಯಾರು ಮಾಡ್ತಾರೆ? ಯಾರು ಕೊಡೋದು?
ಮತ್ತೆ ಹೆಂಗ?
ಸರ್ಕಾರ ಸರಿ ಮಾಡ್ತಾರೆ.
ಈಗ
ಅಲ್ಲ, ಈಗ ಡಿ ಪಿ ಆರ್ ದಲ್ಲಿ ಇದೆ ಸ್ಟೇಷನ್, ಸರ್ಕಾರ
ಇಲ್ಲೇ ಸಭಾಧ್ಯಕ್ಷರೇ,
ಹೌದಪ್ಪ, ಈಗ ಬೆಲ್ಲ ನೀವು ಅರ್ಥ
ಮಾಡ್ಲಿ
ಇದು ಬಹಳ ಗಂಭೀರವಾದ ಪ್ರಶ್ನೆ, ಇದು
ಮಾಡಿಕೊಳ್ಳಿ. ಅವ್ರು ಫಸ್ಟ್ ಕೊಡ್ತಾರೆ.
ಅಲ್ಲ, ಇದು
ಯಾರು
ಗಂಭೀರವಾದ ಪ್ರಶ್ನೆ ಇದು
ಹೆಂಗ?
ಮಾಡಿ ಸರ್ಕಾರ ಸರ್ಕಾರ ಸರಿ ಮಾಡ್ತದಂತೆ.
ಅಲ್ಲ, ಅದೇ ಒಂದೇ ಅಧ್ಯಕ್ಷರೇ, ಈಗ ಏ ತಾಳಪ್ಪ ಒಂದು ನಿಮಿಷ.
ಸಭಾಧ್ಯಕ್ಷರೇ, ಇದು ಗಂಭೀರವಾದ ಪ್ರಶ್ನೆ. ಒಂಬತ್ತು ಕಿಲೋಮೀಟರ್ ಸ್ಟೇಷನ್ ಟು ಸ್ಟೇಷನ್.
ಅಲ್ಲ, ಉತ್ತರ ಕೊಟ್ಟ ಮ್ಯಾಗ ಅವ್ರು ಕುಂದ್ರು.
ಈಗ ಹಿಂದೆ ಸಿ ಎಂ ಅವರು ಅದನ್ನ ಅನುಮೋದನೆ ಮಾಡಿದ್ದಾರೆ, ಕೃಷ್ಣ ಬೈರೇಗೌಡನು ಕಟ್ಬೇಕಂತ. ಈಗಾಗ್ಲೇ ಅವರು ಕಟ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡು ಒಂದ್ ಕೋಟಿ ಕಟ್ಟಿದ್ದಾರೆ. ಮುನಿರತ್ನ ಏನ್ ಹೇಳ್ತಾ ಇದ್ದಾನೆ, ಒಂದ್ ಕೋಟಿ ಕಟ್ಟಿದ್ದಾರೆ, ಇನ್ನು ಉಳಿದದ್ದು ನೂರ ಹತ್ತೊಂಬತ್ತು ಕೋಟಿ ಕಟ್ಲಿ, ಉಪಮುಖ್ಯಮಂತ್ರಿಗಳು ಒಂದ್ ಸ್ವಲ್ಪ ಧಮಕಿ ಹಾಕ್ಲಿ ಅಂತ ಅಷ್ಟೇ ಹೇಳಿದ್ವು, ಬೇರೆ ಏನು ಹೇಳಿಲ್ಲ ಅವರು.
ಓಕೆ, ಆಯ್ತು,
ನಾನ್ ನಂಬಿಕೆ ಇಲ್ಲ.
ಆ ಅಷ್ಟು ಹೇಳಿದ್ರೆ ಮುಗ್ದೋಯ್ತಪ್ಪ.
ಈಗ ಎಂಬೆಸಿ ಹೆಸರು ಯಾಕ್ ಬೇಕು?
ಅಷ್ಟ ಅಷ್ಟೇ
ಮುನಿರತ್ನ ಅಂಡ್ ಕಂಪನಿ ಅಂತ ಒಂದು ಬೇಕಾದ್ರೆ ಕ್ಯಾನ್ಸಲ್ ಮಾಡ್ಬಿಟ್ಟು
ಮಾನ್ಯ ಸಭಾಧ್ಯಕ್ಷರೇ,
ಬೇಡ.
ಕೊಡೋಣ,
ಈಗ ನೀವು ಅಗ್ರಿಮೆಂಟ್ ಮಾಡ್ಬಿಟ್ಟಿದ್ದೀರಲ್ಲ, ಅಗ್ರಿಮೆಂಟ್ ಯಾರ ಜೊತೆ
ಉಪ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಇದನ್ನ
ಬೇಕಾದ್ರೆ ಕ್ಯಾನ್ಸಲ್ ಮಾಡೋಣ.
ಮಾಡಿದಿರಲ್ಲ, ಈಗ ಅಗ್ರಿಮೆಂಟ್ ಆಗೋಗ್ಬಿಟ್ಟಿದೆ.
ಜಾರ್ಕೊಳ್ಳೋ ಅಂತ ಉತ್ತರ ಬೇಡ. ಅಣ್ಣ ಅಣ್ಣ ಒಂದ್ ನಿಮಿಷ
ಅಗ್ರಿಮೆಂಟ್ ಆಗಿಲ್ಲ ಅಂದಿದ್ರೆ ಅವ್ರ ಪ್ರಶ್ನೆ ಬರ್ತಾ ಇತ್ತು.
ಓಕೆ, thank you, ಮುಗೀತು.
ಸಭಾಧ್ಯಕ್ಷರೇ, ಉಪ ಮುಖ್ಯಮಂತ್ರಿಗಳು ಇಲ್ಲ ಇಲ್ಲ ನಾನು ದಯವಿಟ್ಟು ನನ್ ನನ್ಗೆ ಉತ್ತರ ಕೊಡಿ.
ಹೇಳಿದ್ರಲ್ಲ, ಹೇಳಿದ್ದಾರೆ, ಫಿನಿಶ್.
ಉಪ ಮುಖ್ಯಮಂತ್ರಿಗಳು ಇದನ್ನ ಜಾರ್ಕೊಳ್ಳೋ ಪ್ರಶ್ನೆ ಬೇಡ. ಇದು ಸರ್ಕಾರದ ಅವಶ್ಯಕತೆ ಇದೆಯಲ್ಲ ಅನ್ನೋದಕ್ಕೆ ಉತ್ತರ ಕೊಡ್ಲಿ.
ಓಕೆ
ಇದು ಮುನಿರತ್ನ ಎಂಬೆಸಿ ಅಲ್ಲ, ಇದು ಇದು ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ ಇಲ್ಲ ಅಷ್ಟು ಕೊಡ್ಲಿ ಸಾಕು.
ಓಕೆ, ಸರಿ, ಗೊತ್ತಿದೆ ಎಲ್ಲರಿಗೂ. ಓಕೆ, ಹಂಪ
ಎರಡೇ ಉತ್ತರ.
ಕೃಷ್ಣ ಬೈರೇಗೌಡರು ನನ್ನ ಹತ್ರ ಮಾತಾಡಿದ್ದಾರೆ, ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದಾರೆ.
ಹಂಪನಗೌಡ ಬಾದರ್ಲಿ,
ಅವ್ರ ಕ್ಷೇತ್ರ, ಅವ್ರ ಹೇಳಿದ ಮಾತನ್ನ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಅವ್ರದ್ದು ಪಬ್ಲಿಕ್, ನಿಮ್ದು ಪ್ರೈವೇಟ್, ಇಷ್ಟೇ ಸುಮ್ಮನೆ.
Hampanagouda Badarli ಅವರು.
Thank you.